ಸ್ಮೃತ್ವಾ ವಿಯೋಗಜಂ ದುಃಖಂ ತ್ಯಜ ಸ್ನೇಹಂ ಪ್ರಿಯೇಜನೆ ಅತಿಸ್ನೇಹ ಪರಿಷ್ವಂಗಾತ್ ವರ್ತಿರಾದ್ರಾಪಿ ದಹ್ಯತೆ. ಅಣ್ಣ, ಈ ವಿಯೋಗದಿಂದ ಉಂಟಾಗಿರುವ ದುಃಖವನ್ನು ಸಹನೆ ಮಾಡಣ್ಣ. ತ್ಯಜ ಸ್ನೇಹಂ ಪ್ರಿಯೇಜನೆ. ನಮ್ಮವರನ್ನು ನಾವು ಕಳೆದುಕೊಂಡಾಗ ನಾವೂ ಸಾಯ್ತೇವೆ ಅಂತ ಅನ್ನಬಾರದಣ್ಣ. ಆ ಸ್ನೇಹ ಸ್ನೇಹವಲ್ಲ, ಅದು ಅತಿ ಸ್ನೇಹವಾಗಿ ಬಿಡ್ತದೆ. ಅತಿ ಪ್ರೇಮ, ತನ್ನ ಪರಿಧಿಯನ್ನು ದಾಟಿದ ಪ್ರೇಮ ಅಣ್ಣ ಅದು. ಅತಿ ಸ್ನೇಹ ಪರಿಷ್ವಂಗಾದ್ವರ್ತಿರಾದ್ರಾಪಿ ದಹ್ಯತೆ. ಅತಿಯಾದ ಸ್ನೇಹ ಮಾಡಿ ನಮ್ಮ ವಿನಾಶಕ್ಕೇ ಕಾರಣವಾಗುವಷ್ಟು ಸ್ನೇಹವನ್ನು ಪ್ರೇಮವನ್ನು ಮತ್ತೊಬ್ಬರ ಮೇಲೆ ನಾವು ಮಾಡಬಾರದು. ಅತಿ ಸ್ನೇಹ ಪರಿಷ್ವಂಗಾದ್ವರ್ತಿರಾದ್ರಾಪಿ ದಹ್ಯತೆ. ದೀಪದಲ್ಲಿರುವ ಬತ್ತಿ ಎಣ್ಣೆಯೊಂದಿಗೆ ಸ್ನಿಗ್ಧವಾಗಿ ಬಿಡುತ್ತದೆ ಅಣ್ಣ. ಎಷ್ಟು ಸ್ನಿಗ್ಧವಾಗಿ ಬಿಡುತ್ತದೆ ಅಂತಂದರೆ ಅದು ಒದ್ದೆಯಾಗಿದ್ದರೂ ಸುಟ್ಟು ಹೋಗ್ತದೆ. ಒದ್ದೆಯಾಗಿರುವ ವಸ್ತುಗಳು ಸಾಮಾನ್ಯವಾಗಿ ಸುಡುವುದಿಲ್ಲ. ಆದರೆ ಎಣ್ಣೆಯೊಳಗೆ ಬಿದ್ದ ಹತ್ತಿ ಅತೀ ಸ್ನೇಹವನ್ನು ಎಣ್ಣೆಯೊಂದಿಗೆ ಮಾಡಿಕೊಂಡು ತನ್ನನ್ನು ತಾನು ಸುಟ್ಟುಕೊಳ್ತದಣ್ಣ. ನಮ್ಮ ವಿನಾಶಕ್ಕೆ ಕಾರಣವಾಗುವಷ್ಟು ಸ್ನೇಹ ಪ್ರೇಮಗಳನ್ನು ಮಾಡಬಾರದು. ಬಹಳ ಸೂಕ್ಷ್ಮವಾದಂತಹ ವಿಷಯ, ಗಂಭೀರವಾದಂತಹ ವಿಷಯ. ಹೆಂಡತಿಯ ಮೇಲೆ ಗಂಡ ಪ್ರೇಮ ಮಾಡಬೇಕು, ಗಂಡನ ಮೇಲೆ ಹೆಂಡತಿ ಪ್ರೇಮ ಮಾಡಬೇಕು, ನಿಜ. ಆದರೆ ನಮ್ಮನ್ನು ನಾವು ವಿನಾಶ ಮಾಡಿಕೊಳ್ಳುವಷ್ಟಲ್ಲ. ಯಾಕೆ ಹೇಳಿ? ನಮ್ಮ ವಿನಾಶ ಅನ್ನೋದು ನಮ್ಮ ಸಂಗಾತಿಗೆ ಪ್ರಿಯವಲ್ಲ. ಹೆಂಡತಿ ಸತ್ತು ಹೋಗಿದ್ದಾಳೆ ಅಂತ ಗಂಡ ಸಾಯಕ್ಕೆ ಸಿದ್ಧನಾಗೋದು, ಗಂಡ ಸತ್ತು ಹೋಗಿದ್ದಾನೆ ಅಂತ ಹೆಂಡತಿ ಸಾಯಕ್ಕೆ ಸಿದ್ಧ ಆಗೋದು, ಮಗ ಮಗಳು ಸತ್ತೋದಳು ಅನ್ನೋದಕ್ಕೆ ಅಪ್ಪ ಅಮ್ಮ ಸಾಯಲಿಕ್ಕೆ ಸಿದ್ಧರಾಗೋದು, ಅಪ್ಪ ಅಮ್ಮ ಸತ್ತೋದ್ರು ಅಂತ ಹೇಳಿ ಮಗ ಮಗಳು ಸಾಯಲಿಕ್ಕೆ ಸಿದ್ಧರಾಗೋದು ತಪ್ಪು. ಯಾಕೆಂದರೆ ನಮ್ಮ ವಿನಾಶ ಅನ್ನೋದು ನಮ್ಮ ಸಂಗಾತಿಗೆ ಅನಪೇಕ್ಷಿತ. ನಾವೂ ಸತ್ತರೆ ಆ ಜೀವಕ್ಕೆ ಹಿಂಸೆ ನೀಡಿದ ಹಾಗಾಗ್ತದೆ. ಮತ್ತು ಶರೀರವಿರುವುದು ಧರ್ಮ ಸಾಧನೆಗಾಗಿ, ದುಃಖ ಪಡುವುದಕ್ಕಾಗಿ ಅಲ್ಲ. ಅನಿವಾರ್ಯವಾದ ದುಃಖವನ್ನು ಮನುಷ್ಯ ಸಹನೆ ಮಾಡಬೇಕು. ನೋವಾಗ್ತದೆ, ಅನುಭವಿಸಬೇಕು. ಆದರೆ ಸಾಯ್ತೇನೆ ಅನ್ನುವ ಹಾಗಿಲ್ಲ, ಕರ್ತವ್ಯ ಕರ್ಮ ಬಿಡುವ ಹಾಗಿಲ್ಲ. ಸತ್ತವರಿಗಳಲೇಕೆ? ನಮಗತ್ಯಂತ ಪ್ರಿಯರಾದವರನ್ನು ಯಾವುದೋ ಮಾರ್ಗದಲ್ಲಿ ಕಳ್ಕೊಂಡಿರ್ತೇವೆ. ಸಾವಿನ ವಿಷಯ ಯಾಕೆ ಹೇಳ್ತೇನೆ ಅಂದರೆ, ಸಾವಿನ ವಿಯೋಗವನ್ನು ತಪ್ಪಿಸಲಿಕ್ಕಾಗೋದಿಲ್ಲ. ಎಲ್ಲೋ ಬೇರೆ ಕಡೆ ಹೊರಟೋಗಿದ್ದಾರೆ, ಕಳೆದು ಹೋಗಿದ್ದಾರೆ ಅಂದರೆ ಮತ್ತೆ ಸಿಗುವ ಸಂಭವನೀಯತೆ ಇರ್ತದೆ. ಇದು ಅಸಂಭವ. ಅದಕ್ಕಾಗಿ ಸಾವಿನ ದೃಷ್ಟಾಂತವನ್ನೇ ತೆಗೆದುಕೊಳ್ತಾ ಇದ್ದೇನೆ. ಯಾವ ವಿಯೋಗವನ್ನು ಪಡೆದ ಮೇಲೆ ಮತ್ತೆ ಸಂಯೋಗವಾಗಲಿಕ್ಕೆ ಸಾಧ್ಯವೇ ಇಲ್ಲವೋ ಅಂಥ ವಿಯೋಗದಿಂದಲೂ ಮನುಷ್ಯ ವಿಚಲಿತನಾಗಬಾರದು. ದುಃಖವಾಗತ್ತೆ ನಿಜ, ಅವಶ್ಯವಾಗಿ ದುಃಖವಾಗ್ತದೆ.
ನೋವಾಗ್ತದೆ. ಅಪ್ಪ, ಅಮ್ಮ, ಗಂಡ, ಹೆಂಡತಿ, ಮಕ್ಕಳು ಇವರಲ್ಲಿ ಯಾರನ್ನು ಕಳ್ಕೊಂಡ್ರೂ ಅಪಾರವಾದ ವೇದನೆಯಾಗತ್ತೆ. ಸುಮ್ಮನೆ ಅಲ್ಲ, ಬಹಳ ಪ್ರೀತಿಯಿಂದ ಮಗುವನ್ನು ಮಾಡಿಕೊಂಡಿರ್ತೇವೆ. 9 ತಿಂಗಳ ಗರ್ಭದಲ್ಲಿ ಹೊತ್ತು ಹೆತ್ತಿರ್ತಾಳೆ ತಾಯಿ. ನಮಗೆ ಊಟಕ್ಕಿಲ್ಲದೇ ಇದ್ರೂ ಮಕ್ಕಳಿಗೆ ಊಟಕ್ಕೆ ಹಾಕಿ ಬೆಳೆಸಿರ್ತೇವೆ. ನಮಗೆ ತೊಡಲಿಕ್ಕಿಲ್ಲದೇ ಇದ್ರೂ ಮಕ್ಕಳಿಗೆ ವಸ್ತ್ರಗಳನ್ನು ತೊಡಿಸಿ ಸಂಭ್ರಮ ಪಟ್ಟಿರ್ತೇವೆ. ಅಂಥ ಒಂದು ಮಗು ನಮ್ಮನ್ನು ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಧಿಕ್ಕರಿಸಿ ಹೋಗ್ಬಿಡುತ್ತೆ. ನೀನು ಬೇಡ ನನಗೆ ಅಂತೇಳಿ ಮಗ ಹೋಗ್ತಾನೆ, ಮಗಳು ಹೋಗ್ತಾಳೆ. ನೋವಾಗ್ತದೆ ನಿಜ, ಅಪಾರವಾದ ನೋವಾಗತ್ತೆ. ಅಥವಾ ಸಾವೇ ಬಂದುಬಿಟ್ಟಿರಬಹುದು ಆ ಮಗುವಿಗೆ. ಆ ವಿಯೋಗ ನಮ್ಮ ನಾಶಕ್ಕೆ ಕಾರಣ ಆಗಬಾರದು, ನಮ್ಮ ನಾಶಕ್ಕೆ ಕಾರಣ ಆಗಬಾರದು. ಈ ಹುಟ್ಟು, ಸಾವು, ನೋವು, ನಲಿವು ಎಲ್ಲವೂ ಈ ಜನ್ಮಕ್ಕೆ ಸಂಬಂಧಪಟ್ಟದ್ದು. ಈ ಸಂಸಾರದ ಯಾತ್ರೆ ಸುದೀರ್ಘವಾಗಿದೆ. ಪ್ರತಿ ದೇಹ ನಾವು ಪಡೆದಾಗಲೂ ಅಲ್ಲಿ ಹುಟ್ಟಿದೆ, ಸಾವಿದೆ, ಅಲ್ಲಿ ನೋವಿದೆ, ನಲಿವಿದೆ. ನಾವು ಆ ದೇಹಗಳಲ್ಲಿ ನಮಗೆ ಬೇಕಾದವರನ್ನು ಪಡೆದುಕೊಳ್ತೇವೆ, ಕಳ್ಕೊಳ್ತೇವೆ. ಆ ದುಃಖ, ಆ ನೋವು ನಮ್ಮನ್ನು ನಾಶ ಮಾಡಲಿಕ್ಕೆ ಬಿಡಬಾರದು, ನಮ್ಮನ್ನು ಕರ್ತವ್ಯ ಕರ್ಮದಿಂದ ಚ್ಯುತರನ್ನಾಗಿ ಮಾಡಲಿಕ್ಕೆ ಬಿಡಬಾರದು. ಸರ್ವಥಾ ಆ ದುಃಖ ನಮ್ಮನ್ನು ಆಳಬಾರದು. ನಮಗೆ ದುಃಖ ಆಗತ್ತೆ, ನಾವು ಅನುಭವಿಸಬೇಕು ನಿಜ, ಅವಶ್ಯವಾಗಿ ದುಃಖ ಆಗತ್ತೆ. ಗಂಡನನ್ನು ಕಳ್ಕೊಂಡ ದುಃಖ, ಹೆಂಡತಿಯನ್ನು ಕಳ್ಕೊಂಡ ದುಃಖ, ತಂದೆ ತಾಯಿಗಳನ್ನು, ಮಕ್ಕಳನ್ನು ಕಳ್ಕೊಂಡಂತಹ ದುಃಖ, ಹಣ ಕಳ್ಕೊಂಡ ದುಃಖ, ಕೀರ್ತಿ ಕಳ್ಕೊಂಡ ದುಃಖ, ಮನೆಯನ್ನು ಕಳ್ಕೊಂಡ ದುಃಖ, ವಸ್ತುಗಳನ್ನು ಕಳ್ಕೊಂಡಂತಹ ದುಃಖ ಅವಶ್ಯವಾಗಿ ಆಗತ್ತೆ. ಆ ದುಃಖ ಆಗಲಿ, ಆದರೆ ಆ ದುಃಖ ನಮ್ಮನ್ನು ಆಳಲಿಕ್ಕೆ ಬಿಡಬಾರದು. ನಾನು ಸತ್ತೋಗ್ಬಿಡ್ತೇನೆ, ನನ್ನ ಕರ್ತವ್ಯವನ್ನು ನಾನು ಬಿಟ್ಬಿಡ್ತೇನೆ ಮಾಡತಕ್ಕದ್ದಲ್ಲ. ನಮ್ಮ ಕರ್ತವ್ಯ ಕರ್ಮ ನಾವು ಮಾಡಲೇಬೇಕು, ದುಃಖದ ಜೊತೆಯಲ್ಲೇ ಮಾಡಬೇಕು. ದುಃಖವನ್ನು ನಮ್ಮ ಹೊಟ್ಟೆಯಲ್ಲಿ ನಾವಿಟ್ಟುಕೊಂಡು ನಾವು ಹೇಳಿದ ಹಾಗೆ ಅದು ಕೇಳಬೇಕೇ ಹೊರತು ಅದು ಹೇಳಿದ ಹಾಗೆ ನಾವು ಕೇಳಬಾರದು. ಮನೆಯಲ್ಲಿ ಒಬ್ಬರೇ ತಿನ್ನುವಷ್ಟು ಆಹಾರ ಪದಾರ್ಥ ಇದೆ. 4 ಜನ ತಂದೆ ತಾಯಿ, 2 ಮಕ್ಕಳಿದ್ದಾರೆ. ತಂದೆ ತಾಯಿಯರೇನು ಮಾಡ್ತಾರೆ? ಇರೋ ಅನ್ನವನ್ನು 2 ಮಕ್ಕಳಿಗೆ ವಿಭಾಗ ಮಾಡಿ ಕೊಟ್ಬಿಟ್ಟು ತಾವು ನೀರು ಕುಡಿದು ಮಲ್ಕೊಳ್ತಾರೆ. ಹಸಿವಾಗ್ತಿಲ್ಲೇನವರಿಗೆ? ಆಗ್ತಾ ಇದೆ. ಕಷ್ಟವಾಗ್ತಿಲ್ಲೇನವರಿಗೆ? ಆಗ್ತಾ ಇದೆ. ಆದರೆ ಆ ಹಸಿವಿನ ದುಃಖವನ್ನು ಹತ್ತಿಕ್ಕಿ ಮಕ್ಕಳಿಗೆ ತಿನ್ನಿಸಿ ತಾವು ಕೊಡ್ತಾ ಇರ್ತಾನೆ. ಹಾಗೇ ಯಾವುದೇ ದುಃಖವಾಗಲಿ ಹತ್ತಿಕ್ಕಬೇಕು, ಹತ್ತಿಕ್ಕಬೇಕು. ನಾವು ದುಃಖವನ್ನು ಆಳಬೇಕೇ ಹೊರತು ದುಃಖ ನಮ್ಮನ್ನು ಆಳದಕ್ಕೆ ಬಿಡಬಾರದು. ಅತಿ ಸ್ನೇಹ ಪರಿಷ್ವಂಗಾದ್ವರ್ತಿ ರಾದ್ರಾಪಿ ದಹ್ಯತೆ. ಆ ದುಃಖ ನಮ್ಮನ್ನು ನಾಶ ಮಾಡಲಿಕ್ಕೆ ಬಂತು ಅಂತಂದರೆ ಆ ದುಃಖಕ್ಕೆ ನಾವು ವಶರಾಗಿ ಬಿಟ್ಟಿದ್ದೇವೆ ಅಂತ ಅರ್ಥ. ದುಃಖವನ್ನು ಹತ್ತಿಕ್ಕಿ ನಮ್ಮ ಕರ್ತವ್ಯ ಕರ್ಮ ನಾವು ಮಾಡ್ತಾ ಇದ್ದೀವಿ ಅಂದರೆ ದುಃಖ ನಮ್ಮ ಅಧೀನದಲ್ಲಿದೆ ಅಂತ ಅರ್ಥ. ದುಃಖ ಆಗೇ ಆಗ್ತದೆ, ನೋವಾಗೇ ಆಗ್ತದೆ. ದುಃಖ ನೋವನ್ನು ಬಿಡು ಅಂತ ಹೇಳಿ ದೇವರು ಹೇಳೋದಿಲ್ಲ. ದುಃಖೇಶ್ವನುದ್ವಿಗ್ನ ಮನಾಹ ಭಗವದ್ಗೀತೆ ಹೇಳೋದು. ದುಃಖದಲ್ಲಿ ಉದ್ವೇಗಕ್ಕೊಳಗಾಗಬೇಡ, ರಾಮದೇವರ ಮಾತು ಕೇಳಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ, ನಮ್ಮ ಹೃದಯ ಕರಗ್ತಾ ಇದೆ. ಆ ಪರಿ ದುಃಖದ ನಟನೆಯನ್ನು ರಾಮದೇವರು ಮಾಡ್ತಾ ಇದ್ದಾರೆ. ನಾನು ಬದುಕೊಲ್ಲ ಅಂತ ಹೇಳಿದರು, ಆದರೆ ಸಾಯ್ಲಿಕ್ಕೆ ಹೊರಡಲಿಲ್ಲ ಅವರು. ಅವರ ಕೈಯಲ್ಲೇ ಆಯುಧಗಳಿವೆ, ಶಸ್ತ್ರಗಳಿವೆ. ಆ ಆಯುಧ ಶಸ್ತ್ರಗಳನ್ನು ತಮ್ಮ ಮೇಲೆ ತಾವು ಪ್ರಯೋಗ ಮಾಡಿಕೊಂಡು ಸಾಯಲಿಲ್ಲ ರಾಮದೇವರು. ದುಃಖ ಆಗ್ತದೆ ನಿಜ, ಅನುಭವಿಸಬೇಕು. ಕಣ್ಣೀರು ಬರ್ತದೆ, ಅಪಾರ ವೇದನೆಯಾಗತ್ತೆ. ಮನೆ ಕಟ್ಟಿದ್ದೇವೆ, ಮಗಳ ಮದುವೆ ಮಾಡಿದ್ದೇವೆ, ಸಂಭ್ರಮ, ಎಲ್ಲರೂ ಸೇರಿದ್ದಾರೆ, ಭಾರೀ ಸಂಭ್ರಮ, ಸಂತೋಷದ ಉತ್ತುಂಗಾವಸ್ಥೆ. ರಾತ್ರಿ ಕೂತಿದ್ದೇವೆ, ಊಟ ಮಾಡ್ತಾ ಇದ್ದೇವೆ, ಸಂತೋಷದಿಂದ ಊಟ ಆಗ್ತಾ ಇದೆ. ಊಟದ ಕಡೆ ಘಟ್ಟಕ್ಕೆ ಬಂದು ಅನ್ನ ಮೊಸರು ಕಲಸಿದೆವು. ಸತ್ತು ಹೋದ ಮಗ ನೆನಪಾಗ್ತಾನೆ. ಇಡೀ ಸಂಭ್ರಮ ಹೊಟ್ಟೆ ಒಳಗಡೆಗೆ ಬೆಂಕಿಯಾಗಿ ಕಾಡ್ತದೆ. ತಿಂದ ಸಿಹಿಯೆಲ್ಲ ಒಳಗಡೆಗೆ ಉರಿಲಿಕ್ಕೆ ಆರಂಭವಾಗ್ತದೆ. ದುಃಖವನ್ನು ಹತ್ತಿಕ್ಕಬೇಕು, ಕರ್ತವ್ಯ ಕರ್ಮದ ಕಡೆಗೆ ಗಮನ ಕೊಡಬೇಕು. ಆ ದುಃಖ ಅನುಭವಿಸೋಣ, ಸ್ವಾಮಿ ಕೊಟ್ಟದ್ದು. ಸುಖಸ್ಯ ದುಃಖಸ್ಯ ಚ ರಾಜಸಿಂಹ ನಾನ್ಯಃ ಕರ್ತ ವಾಸುದೇವಾತಿಥಿ ಸ್ಮ. ಸುಖವಾಗಲಿ ದುಃಖವಾಗಲಿ ನಮ್ಮ ಸ್ವಾಮಿಯೇ ಕೊಟ್ಟದ್ದು, ನಮ್ಮ ಕರ್ಮಾನುಸಾರವಾಗಿ ನಮ್ಮ ಸ್ವಾಮಿ ಕೊಟ್ಟಿದ್ದಾನೆ. ಆದರೆ ಆ ದುಃಖದಿಂದ ಜೋರು ಗಲಾಟೆ ಮಾಡಿ ಸಂಭ್ರಮದ ವಾತಾವರಣವನ್ನೆಲ್ಲ ಕೆಡಿಸಿ ಮಾಡತಕ್ಕದ್ದಲ್ಲ. ರಾಮದೇವರ ವರ್ತನೆಯನ್ನು ಗಮನಿಸಿರಿ. ಜಟಾಯುವಿನ ಬಳಿಗೆ ಬಂದರು. ಜಟಾಯುವನ ದಹನ ಮಾಡಬೇಕಾದ್ರೆ, ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ಈ ದುಃಖ ನೋವು ಇತ್ಯಾದಿಗಳನ್ನು ತೋರ್ಗೊಡಲಿಲ್ಲ ಅವರು. ಏನು ಕರ್ಮಗಳ ಆಚರಣೆ ಏನು ಮಾಡಬೇಕೋ ಅದನ್ನು ಮಾಡಿದರು. ಕಬಂಧನ ಉದ್ಧಾರ ಮಾಡುವಂತಹ ಸಂದರ್ಭದಲ್ಲಿ ಈ ದುಃಖ ನೋವು ಅವರನ್ನು ಕಾಡಲಿಲ್ಲ. ಶಬರಿ ಪ್ರೇಮದಿಂದ ಬಂದು ಹಣ್ಣುಗಳನ್ನು ಕೊಟ್ಟು ಒಡೆಯ ಸ್ವೀಕಾರ ಮಾಡು ಅಂದರೆ ನಮ್ಮ ಸ್ವಾಮಿ ಸಂತೋಷದಿಂದ ಶಬರಿಯ ಆಶ್ರಮದಲ್ಲಿ ಕುಳಿತು ಆ ಶಬರಿ ಕೊಟ್ಟ ಅರ್ಘ್ಯ ಪದ್ಯಾದಿಗಳನ್ನು ಸ್ವೀಕಾರ ಮಾಡಿದ, ಹಣ್ಣು ಹಂಪಲುಗಳನ್ನು ತಿಂದ. ಅಯ್ಯೋ ನನ್ನ ಹೆಂಡತಿ ನನ್ನ ಜೊತೆಲಿಲ್ಲ ಅಂತೇಳಿ ಆಗ ದುಃಖ ಪಡಲಿಲ್ಲ ಸ್ವಾಮಿ. ಆಗ ಸ್ವಾಮಿ ದುಃಖಪಟ್ಟಿದ್ರೆ ಶಬರಿಯ ಕಣ್ಣಲ್ಲಿ ನೀರು ಹಾಕಿಸ್ಬೇಕಾಗಿತ್ತು, ಹಾಕಿಸಲಿಲ್ಲ ಸ್ವಾಮಿ. ಎಷ್ಟು ಚೆನ್ನಾಗಿದೆ ಹಣ್ಣುಗಳು ಅಂತ ಆಸ್ವಾದನೆ ಮಾಡಿಕೊಂಡು ತಿಂದ. ನಮ್ಮ ದುಃಖವನ್ನು ನಾವು ಯಾವಾಗ ಪ್ರಕಟ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಶಬರಿಯ ಉದ್ಧಾರ ಮಾಡಿ ಬಂದು ಪಂಪಾ ತೀರದಲ್ಲಿ ಲಕ್ಷ್ಮಣನೊಡನೆ ಏಕಾಂತದಲ್ಲಿ ಕುಳಿತಾಗ ಸ್ವಾಮಿ ತನ್ನ ದುಃಖ ತೋಡಿಕೊಳ್ತಾನೆ. ಒಳಗೆ ನೋವಿದೆ, ಈಗ ಮಾತ್ರ ದುಃಖ ಆಗಿರ್ಲಿಲ್ಲ ಅಂತಾಗತ್ತೇನೋ? ಇಲ್ಲ, ದುಃಖ ಇದ್ದೇ ಇದೆ. ಯಾವಾಗ ತೋರಬೇಕು, ಯಾವಾಗ ತೋರಬಾರದು ನಮ್ಮ ಕೈಯಲ್ಲಿರಬೇಕು. ದುಃಖ ನಮ್ಮ ಅಧೀನವಾಗಿರಬೇಕೇ ಹೊರತು ನಾವು ದುಃಖದ ಅಧೀನವಾಗಿರಬಾರದು. ಶಬರಿ ಹಣ್ಣು ಕೊಡಕ್ಕೆ ಬಂದರೆ, ಅಯ್ಯೋ ಹೋಗಮ್ಮ, ನನ್ನ ಹೆಂಡತಿ ನಾನು ಕಳ್ಕೊಂಡಿದ್ದೀನಿ, ನೀನೇನು ಹಣ್ಣು ಕೊಡ್ತೀಯಾ ಅಂತಂದು ನಾ ಸ್ವಾಮಿ. ಕಬಂಧನ ಎರಡೂ ಕೈಗಳು ಕತ್ತರಿಸಿ ಹೋಗಿವೆ. ಕೈಯಿಲ್ಲದ ಕಬಂಧ ಮನಸ್ಸಿನಲ್ಲೇ ಕೈ ಜೋಡಿಸಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ ನನ್ನನ್ನು ಸುಟ್ಟು ಹಾಕಿಬಿಡು, ನನಗೆ ಈ ಕುರೂಪದ ರೂಪ ಹೋಗುತ್ತೆ, ನನ್ನ ದಿವ್ಯ ರೂಪ ಪಡ್ಕೊಳ್ತೇನೆ ಅಂತ ಸ್ವಾಮಿ ಮಾಡ್ತಾನೆ. ನನ್ನ ಕಷ್ಟವೇ ನನಗಿದೆ, ನನ್ನ ಹೆಂಡತಿನ ಹುಡ್ಕೊಂಡು ಹೊರಟಿದ್ದೀನಿ, ನಿನ್ನನ್ನು ಸುಟ್ಟು ಹಾಕ್ತಾ ಕೂಡ್ಲಾ ಅಂತ ಕೇಳಿದ ಕಬಂಧನನ್ನ ಸ್ವಾಮಿ? ಇಲ್ಲ. ಸುಗ್ರೀವರ ಬಳಿ ಹೋಗಿ ಇನ್ನೂ ಅದ್ಭುತ ವಿಡಂಬನೆ ಮಾಡ್ತಾನೆ ಸ್ವಾಮಿ, ನನ್ನ ಹೆಂಡತಿನ ಹುಡ್ಕೊಡಪ್ಪ, ನಿನಗೆಲ್ಲ ಗೊತ್ತಿದೆಯಂತೆ ಅಂತ. ಸುಗ್ರೀವರು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾರೆ, ನನ್ನ ಅಣ್ಣನಿಂದ ನಂಗೆ ತೊಂದರೆ ಆಗಿದೆ, ನಂಗೆ ರಾಜ್ಯ ಕೊಡಿಸು ಅಂತ. ಸ್ವಾಮಿ ಕೊಡಿಸ್ತಾನೆ. ತನ್ನ ಕರ್ತವ್ಯ ಕರ್ಮವನ್ನು ಸ್ವಾಮಿ ಬಿಡಲಿಲ್ಲ.
ದುಃಖ ಅನುಸ್ಯೂತವಾಗಿ ಮನುಷ್ಯನಿಗಿದ್ದೇ ಇದೆ. ಹೆಂಡತಿಯನ್ನು ಕಳ್ಕೊಂಡಿದ್ದೇವೆ, ಗಂಡನನ್ನು ಕಳ್ಕೊಂಡಿದ್ದೇವೆ, ಅಪ್ಪನನ್ನು ಕಳ್ಕೊಂಡಿದ್ದೇವೆ, ಅಮ್ಮನನ್ನು ಕಳ್ಕೊಂಡಿದ್ದೇವೆ, ಮಗನೋ ಮಗಳೋ ನಾವೇ ಅವಳ ಚಿತೆಗೆ ಬೆಂಕಿ ಇಟ್ಟು ಬಂದಿದ್ದೇವೆ. ಆ ಬೆಂಕಿ ಆರೋದಿಲ್ಲ, ಹೊಟ್ಟೆ ಒಳಗಡೆಗೆ ಇರ್ತದೆ. ಆದರೆ ನಮ್ಮ ದುಃಖದಿಂದ ಇನ್ನೊಬ್ಬರಿಗೆ ತೊಂದರೆಯಾಗಬಾರದು, ಇನ್ನೊಬ್ಬರಿಗೆ ನಾವು ತೊಂದರೆ ಕೊಡಬಾರದು. ನಮ್ಮ ದುಃಖ ನಮ್ಮನ್ನು ಕರ್ತವ್ಯದಿಂದ ವಿಮುಖರನ್ನಾಗಿ ಮಾಡಬಾರದು. ನಮ್ಮ ದುಃಖ ನಮ್ಮ ವಿನಾಶಕ್ಕೆ ಕಾರಣವಾಗಬಾರದು. ದುಃಖವಿದೆಯಾ, ಯೋಗ್ಯವಾದ ಕಾಲದಲ್ಲಿ ಅನುಭವಿಸಬೇಕದನ್ನು. ಕಣ್ಣೀರು ಬರ್ತದೆ ನಿಜ, ಏಕಾಂತದಲ್ಲಿ ಕೂಡಬೇಕು, ಕಣ್ಣಲ್ಲಿ ನೀರು ಹಾಕಬೇಕು. ಇರುವ ದುಃಖ ಎಲ್ಲ ಉಮ್ಮಳಿಸಿ ಬರ್ತದೆ, ಕಣ್ಣೀರು ಹಾಕಬೇಕು. ಒಳಗಿರುವ ದುಃಖ ಸಾಮಾನ್ಯ ಅಲ್ಲ, ಅಗ್ನಿಪರ್ವತದ ಹಾಗಿರುತ್ತೆ. ಯಾರ್ಯಾರ ಕಷ್ಟ, ಯಾರ್ಯಾರ ದುಃಖ ಯಾವ್ಯಾವ ರೀತಿ ಇರ್ತದೋ ಅದು ಅವರಿಗಷ್ಟೇ ಗೊತ್ತು. ಏಕಾಂತದಲ್ಲಿ ಕೂಡಬೇಕು, ಕಣ್ಣಲ್ಲಿ ನೀರು ಹಾಕಬೇಕು, ಕಳೆದು ಹೋದ ವ್ಯಕ್ತಿಯನ್ನು ನೆನೆಸಿಕೊಂಡು ಆ ವ್ಯಕ್ತಿ ಯಾವಾಗಲೂ ನನ್ನ ಜೊತೆಯಲ್ಲಿ ಇರಬೇಕು ಅಂತೇಳಿ ಹಂಬಲಿಸಬೇಕು. ಆದರೆ ಆ ದುಃಖ ನಮ್ಮನ್ನು ಆಳಲಿಕ್ಕೆ ಬಿಡಬಾರದು. ದುಃಖ ನಮ್ಮನ್ನು ಆಳೋದು ಅಂದ್ರೇನು? ನಾವು ಮಾಡ್ತಾ ಇರುವ ಕರ್ತವ್ಯದಿಂದ ನಾವು ವಿಮುಖರಾಗ್ತಾ ಇದ್ದರೆ, ನಮ್ಮ ನಾಶಕ್ಕೆ ನಾವು ತಯಾರಾಗ್ತಾ ಇದ್ದರೆ, ಅಥವಾ ನಮ್ಮ ದುಃಖದಿಂದ ಇನ್ನೊಬ್ಬರಿಗೆ ನಾವು ತೊಂದರೆ ಕೊಡ್ತಾ ಇದ್ದರೆ ಆ ದುಃಖ ನಮ್ಮನ್ನು ಆಳ್ತಾ ಇದೆ ಅಂತ ಅರ್ಥ. ದುಃಖ ನಮ್ಮನ್ನು ಆಳಲಿಕ್ಕೆ ಬಿಡಬಾರದು, ನಾವು ದುಃಖವನ್ನು ಆಳಬೇಕು. ಒಳಗ ಆ ದುಃಖದ ಅಗ್ನಿಪರ್ವತ ಇರ್ತದೆ. ಆ ದುಃಖದ ಅಗ್ನಿಪರ್ವತವನ್ನು ಒಳಗಿಟ್ಟುಕೊಂಡೇ ನಗತಾ ನಗತಾ ನಮ್ಮ ಕರ್ತವ್ಯ ಕರ್ಮ ನಾವು ಮಾಡ್ತಾ ಹೋಗಬೇಕು.